ಯಾರು ಇಲ್ಲಿ ರೋಡಲ್ಲಿ ಬಂದ ಕಲೆಕ್ಷನ್ ಮಾಡ್ತೀನಿ. ಇಲ್ಲಿ ಕೆಲಸ ಯಾರು ಕೊಡಿಲ್ಲ, ಎಲ್ಲ ಗಲಾಟೆ ಮಾಡ್ತಾರೆ. ಯಾರು ಒಂದು ಓಡ್ತಾರೆ, ಯಾರು ಮಾತಾಡಿಲ್ಲ, ಎಲ್ಲ ಬೇಜಾರಾಯ್ತು. ಅವ್ರ ಕೆಲ್ಸಡ ಕೊಡಿಲ್ಲ, ತುಂಬಾ ಬೇಜಾರಾಯ್ತು. ಮನೇಲಿ ಯಾರೋ ಏನು ಕೆಲ್ಸಡ ಕೊಡಿಲ್ಲ ಅಷ್ಟೇ. ಇಲ್ಲಿ ಕಲೆಕ್ಷನ್ ರೋಡಲ್ಲಿ ಮಾಡ್ತೀನಿ ಸಿಗ್ನಲು. ನಾ ಹೆಸರು ಶಾಲಿನಿ, ಇಲ್ಲೇ ಮಾಡ್ತೀನಿ ಕಲೆಕ್ಷನ್. 8 ವರ್ಷ ಆಯ್ತು ಬಂದು ಈ ಊರಲ್ಲಿ, ಇಲ್ಲೇ ಕಲೆಕ್ಷನ್ ಮಾಡ್ತೀನಿ.
ಸಮಾಜದಲ್ಲಿ ನಿಮ್ಮನ್ನ ನೋಡುವಂತ ರೀತಿ ಹೇಗಿರುತ್ತೆ? ಯಾಕೆ ಯಾರು ಕೆಲ್ಸನ ಕೊಡಲ್ಲ? ನಿಮ್ ಪ್ರಕಾರ ಏನ್ ಹೇಳಕ್ ಬಯಸ್ತೀರಾ?
ಅದು ಏನ್ ಹೇಳ್ತೀನಿ, ಹೇಳಿ ಈಗ ಹೇಳ್ತೀನಿ. ಇಲ್ಲಿ ನೀವು ಚೆನ್ನಾಗಿದ್ದೀರಿಲ್ಲ, ನೀವು ಹುಡುಕಿ ಹುಡುಕಿ ತರ ಇರುತ್ತೆ, ಅದನ್ನೇ ಕೆಲಸ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತೀನಿ. ಯಾರು ಕೆಲಸ ಕೊಡಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ತುಂಬಾ ಬೇಜಾರಾಯ್ತು. ಛೀ ತೂ ಅಲ್ಲಿ ಅಳ್ತಾರೋ, ಇಲ್ಲಿ ಹೋಗೋ ರೋಡೆಲ್ಲ ಇಲ್ಲಿಲ್ಲ ಬರಬೇಡ ಬಿಚ್ಚಿಡ್ತೀನಿ ಕೇಳ್ತಾರೋ, ಮರ್ಯಾದೆ ಯಾರು ಕೊಡಿಲ್ಲ, ತುಂಬಾ ಬೇಜಾರಾಯ್ತು ಮೇಡಮ್.
ಹ್ಮ್ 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 ಅಂದ್ರೆ ಇವಾಗ ಮಂಗಳಮುಖಿಯರು ಅಂದ ತಕ್ಷಣ ಯಾರು ಮರ್ಯಾದೆಯನ್ನ ಕೊಡಲ್ಲ, ಸಮಾಜದಲ್ಲಿ ಒಂದು ಗೌರವ ಇರಲ್ಲ, ಆಮೇಲೆ ಅವರಿಗೆ ಕೆಲಸ ಕೊಡಲ್ಲ. ಆದ್ರೆ ಭಿಕ್ಷೆ ಬೇಡ್ತಾ ಇದ್ರೆ ಭಿಕ್ಷೆ ಬೇಡ್ತೀರಿ ಅಂತ ನಿಮ್ಮನ್ನ ಅವಹೇಳನ ಮಾಡುವಂತ ಕೆಲಸ ಮಾಡ್ತಾರೆ. ಆದ್ರೆ ಕೆಲಸ ಕೊಟ್ರೆ ನೀವು ಹೋಗಿ ಮಾಡೋದಕ್ಕೆ ರೆಡಿ ಇದ್ದೀರಿ, ಆದ್ರೆ ಕೆಲಸ ಕೊಡೋದಕ್ಕೆ ಯಾರು ರೆಡಿ ಇಲ್ಲ.
ಹಾ, ರೆಡಿ ಇಲ್ಲ ಅಷ್ಟೇ. ದಯವಿಟ್ಟು ನಾ ಕೇಳ್ತೀನಿ, ರೆಸ್ಪಾನ್ಸ್ ಯಾರು ಕೊಡಿಲ್ಲ. ಛೀ ಹೋಗಮ್ಮ, ಇಲ್ಲಿ ರೋಡಲ್ಲಿ ಅಲ್ಲಿ ಬರ್ತಾರೋ, ತುಂಬಾ ಬೇಜಾರಾಯ್ತು.
ಹ್ಮ್
ತುಂಬಾ ಎಲ್ಲ ಮೋಸ ಮಾಡಿಬಿಟ್ಟು ಹೋಗ್ತಾರೋ.
ಹ್ಮ್
ಯಾವ ಹುಡುಕನು ಯಾರು ಸರಿ ಮರ್ಯಾದೆ ಕೊಡಿಲ್ಲ, ಹುಡುಗಿ ಸರಿ ಮರ್ಯಾದೆ, ಛೀ ತರ ತರ ಇಲ್ಲ ಮಾತಾಡ್ತಾರೋ, ಮರ್ಯಾದೆ ಕೊಡಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ತುಂಬಾ 1 ರೂಪಾಯಿ ಕೊಡ್ತಾರೆ, ಏನ್ ಕಾಲ್ ಚೆನ್ನಾಗಿದ್ದಾನೆ ಇರು, ನೀ ಎಲ್ಲ ಕೆಲ್ಸ ಹೋಗ್ಬೇಕು ಅಂತ ಕೇಳ್ತಾರೋ.
ಹ್ಮ್ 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 ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂತ ಈ ತರ ಎಲ್ಲ ಹೇಳಿದಾಗ ನಿಮ್ಗೆ?
ಹೌದು, ನಾ ಎಲ್ಲ ಕಟ್ ಮಾಡಿಬಿಟ್ಟು ಅಪ್ಪ ಅಮ್ಮ ಜೊತೆಲಿ ಆಳ್ತೀನಿ ನಾನು ಬಂದು.
ಹ್ಮ್
ನಾನು ಸಪ್ರೇಟ್ ಮನೇಲಿ mangalamukhi ಜೊತೆಲಿ ಹೋಗಿಲ್ಲ ಅಷ್ಟೇ ಹೋಗ್ತೀನಿ.
ಹ್ಮ್
ನಾ ಟೀಮಲ್ಲಿ ಇಲ್ಲ, ನನ್ನ mangalamukhiಯಲ್ಲಿ ಇಲ್ಲ, ನಮ್ಮ ಅಪ್ಪ ಅಮ್ಮ ಜೊತೆಲಿ ಇರಬೇಕು.
ಹ್ಮ್ ಅಪ್ಪ ಅಮ್ಮನ ಜೊತೆನೇ ಇದ್ದೀರಾ ನೀವು?
ಹೌದು, ನಿಜಾನೇ.
ಹ್ಮ್ ಅಪ್ಪ ಅಮ್ಮ ಹೇಗೆ ನೋಡ್ಕೋತಾರೆ ನಿಮ್ಮನ್ನ?
ಅಲ್ಲಿ ಅಪ್ಪ ಇಲ್ಲ, ಅಪ್ಪ ಸಾಯ್ತವ್ರು, ಅಮ್ಮನೇ ಅಷ್ಟು. ಅಮ್ಮ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾರೋ, ನಾನು ಇಲ್ಲಿ ಕೆಲಸ ಮಾಡ್ತೀನಿ ಅಷ್ಟೇ.
ಹ್ಮ್ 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 ಹ್ಮ್
ಸಿಗ್ನಲ್ ಅಲ್ಲಿ 8 ವರ್ಷ ಆಯ್ತು ಇಲ್ಲಿ ಬಂದೆ ನಾನು.
ಸಿಗ್ನಲ್ ಅಲ್ಲಿ ಕಲೆಕ್ಷನ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ?
ಯಾರು ತುಂಬಾ ಬೇಜಾರಾಯ್ತು, ಯಾರು 1 ರೂಪಾಯಿ ಕೊಡಿಲ್ಲ, ತರ ತರ ಎಲ್ಲ ಮಾತಾಡ್ತಾರೋ.
ಹ್ಮ್ ಹ್ಮ್
mangalamukhiಯಲ್ಲಿ ಸ್ವಲ್ಪ ಇವು ಇವಲ ಹುಡುಕಿ ತರ ತರ ಇಲ್ಲ, ಏನಮ್ಮ ಗಲ್ಸಕ್ ಹೋಗಿ ನೀವು ಹುಡುಕಿ ಹುಡುಕಿ ಚೆನ್ನಾಗಿದೆಯೋ, ನೀ mangalamukhi ಇಲ್ಲನೇ ಹೇಳ್ತಾರೋ.
ಹ್ಮ್ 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 ಇವಾಗ ಮಂಗಳಮುಖಿಯರು ಲಿಂಬೆ ಹಣ್ಣಿನಿಂದ ದೃಷ್ಟಿ ತೆಗಿತಾರೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, ಅಲ್ಲಿ ಬಂದು ನಾನು ಅದು ದೇವರ ಪ್ರೀತಿ ಮಾಡಿಬಿಟ್ಟು ಅದೇ ದಿಷ್ಟಿ ಇಡ್ತೀನಿ, ಅಲ್ಲಿ ಅವ್ರಿಗೆ ಸಂತೋಷ ಆಯ್ತು ಅಲ್ಲಿ.
ಹ್ಮ್ ಹ್ಮ್ ಒಳ್ಳೇದಾಗತ್ತ ಅದ್ರಿಂದ?
ಅದು ಉಳ್ಳಾಗಲಿ ಆಗಿದ್ದು ನಿಜನೇ.
ಹಾ ಹಾ ಹಾ
ಒಂದೊಂದು ಅಲ್ಲಿ ಫೇಸ್ ಅಲ್ಲಿ ತೋರಿಸ್ರಿ, ಸಿಸರಿಗಳ ಮಾಡಿಬಿಟ್ಟು ಅವರು ಅಲ್ಲಿ ನೋಡ್ತಾರೋ.
ಹ್ಮ್
ಇಲ್ಲಿ ಸಿಸರಿಗಳ ಮರ ಅವಳು ಏನ್ ಚೆನ್ನಾಗಿ ಆಗಿಲ್ಲ.
ಹ್ಮ್ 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 ಒಟ್ನಲ್ಲಿ ನಿಮ್ಮ ಕಮ್ಯುನಿಟಿಯ ಬಗ್ಗೆ ಅಥವಾ ನೀವು ಇರುವಂತಹ ಒಂದು ಏನು ಸ್ಥಾನಮಾನ ಏನಿದೆ ಇದ್ರ ಬಗ್ಗೆ ನಿಮ್ಗೆ ಹೆಮ್ಮೆ ಇದೆ ಅಂತ ಅನ್ಸುತ್ತೆ ನನ್ಗೆ.
ಅಷ್ಟೇ.
ಏನ್ ಹೇಳಕ್ ಬಯಸ್ತೀರಿ?
ಅದೇ ಅಲ್ಲಿ ಇಲ್ಲಿ ನಾನು ಸುಗುಣ ಹಾಸ್ಪಿಟ್ಲ್ ಸಿಸರಿಂಗ್ ಮಾಡ್ತೀನಿ ಎಲ್ಲ. ಇಲ್ಲಿ ಇದು ಬೆಂಗಳೂರಲ್ಲಿ ಇಲ್ಲ, ನಾ ಸ್ವಂತ ಊರು ತಮಿಳ್ನಾಡು.
ಹ್ಮ್ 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 ತಮಿಳುನಾಡಿನಿಂದ ಬೆಂಗಳೂರಿಗೆ ಯಾಕೆ ಬಂದ್ರಿ ಅಂತ?
ಇಲ್ಲಿ ಬಂದು ನಾನು 8 ವರ್ಷ ಆಯ್ತು. ಇಲ್ಲಿ ಅಲ್ಲಿ ಏನು ಕೆಲಸ ಕೊಡಿಲ್ಲ. ಸರಿ, ಇಲ್ಲಿ ಬಂದು ಕೇಳ್ತಾ ಯಾನ ಕೆಲಸ ಕೊಡ್ತಾನೆ ಕೇಳ್ತೆ. ನಾನು ಏನು ಹೇಳ್ತೀನಿ, ಡಬಲ್ ಡಿಗ್ರಿ ಆಯ್ತು. ಅಲ್ಲಿ ಬಿಟ್ಟು ಮುಡಿಬಿಟ್ಟು ಬಂದೆ ನಾನು. ಒಂದು ಕೆಲಸ ಕೊಡ್ತಾರೆ ಬಾ ಇಲ್ಲಿ ಕೆಲಸ ಕೊಡ್ತಾರೆ. ಅಲ್ಲಿ ನಾನು ನೋಡ್ಬಿಟ್ಟು ಕೆಲಸ ಕೊಡಿಲ್ಲ. ಓ ಮಂಗಲಿ ಮುಖ್ಯ ನೀವು ಕೆಲಸ ಎಲ್ಲ ಇಲ್ಲಮ್ಮ, ಹೋಗಮ್ಮ ಬೆಳಗ್ಗೆ ನಾನು ಕೊಡಿಲ್ಲ.
ಡಬಲ್ ಡಿಗ್ರಿ ಮಾಡಿದ್ರು ಯಾರು ನಿಮ್ಗೆ ಕೆಲಸ ಕೊಡ್ತಾ ಇಲ್ಲ, ಹಾಗಾಗಿ ನೀವು ಕಲೆಕ್ಷನ್ ಮಾಡ್ತಾ ಇದ್ರಿ.
ಕೊಡಿಲ್ಲ. ಹೌದು ಹೌದು.
ಎಷ್ಟು ಕಲೆಕ್ಷನ್ ಮಾಡಬಹುದು ನೀವು?
ಏನು ಒಂದಿನ 200 ರೂಪಾಯಿ 100 ರೂಪಾಯಿ ಅಷ್ಟೇ ಬರ್ತದೆ, ಜಾಸ್ತಿ ಏನು ಬರಿಲ್ಲ. ಇಲ್ಲ
ಅಷ್ಟರಲ್ಲಿ ಜೀವನ ನಡ್ಸಕ್ಕಾಗತ್ತಾ ನೀವು?
ಅಷ್ಟೇ. ಏನು ಆಯ್ತು, ಆ ಮನೇಲಿ 6,500 ಹಾಕಿದ್ರು.
ಹ್ಮ್
ಮನೆ ಕೊಡ್ತಾರೆ ಸಪ್ರೇಟ್, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ.
ಹ್ಮ್ ಹ್ಮ್
ಇಲ್ಲಿ ಕಲೆಕ್ಷನ್ ಮಾಡಿಬಿಟ್ಟು ನಾನು ಅಲ್ಲಿ ಹೇಳ್ತೀನಿ ನಾನು.
ಹ್ಮ್ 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 ಇವಾಗ mangalamukhiಯರು ಅಂದ ತಕ್ಷಣ ಗಂಡು ಮಕ್ಕಳೆಲ್ಲ ಪುರುಷರೆಲ್ಲ ಒಂದು ರೀತಿಯ ಕೆಟ್ಟದಾಗಿ ನೋಡುವಂತಹ ದೃಷ್ಟಿಕೋನ ಇರುತ್ತೆ.
ಹೌದು ನಿಜನ. ನಾ ಏನ್ ಹೇಳ್ತೀನಿ, ಆ ಹುಡುಕನೇ 1 ವರ್ಷ ಲವ್ ಮಾಡ್ತೀನಿ, ಆ ಮದುವೆ ಆಗ್ತಿ, ಅವ್ರು ನನ್ನ ಬಿಟ್ಟು ಹೋಗ್ತಾರೆ.
ಹ್ಮ್
ಇಲ್ಲ ಬೇರೆ ನಾನೇ ಬೇರೆ ಮಂಗಲಿ ಮುಖ ಜೊತೆಲಿ ಹೋಗ್ತಿ.
ಹ್ಮ್ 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 ಹ್ಮ್
ತುಂಬಾ ಬೇಜಾರಾಯ್ತು. ಡೈಲಿ ಅಲ್ಕೊಂಡೆ ಇಲ್ಲಿ ಕಲೆಕ್ಷನ್ ಮಾಡ್ತೀನಿ, ದಪ್ಪ ಆಯ್ತು. ಇಲ್ಲಿ ತುಂಬಾ ಬೇಜಾರಾಯ್ತು, ಇಲ್ಲಿ ಆಯ್ತು.
ಹ್ಮ್ ಹ್ಮ್ ಇವಾಗ ಆರಾಮಾಗಿ ಖುಷಿಯಾಗಿದ್ದೀರಾ?
ಆರಾಮ. ಅವ್ರು ಬಿಟ್ಟು ಹೋಗ್ತೀನಿ. ಒಂದೊಂದು ಬಾ ಇಲ್ಲಿ ಕಲೆಕ್ಷನ್ ಬಂದಾಗ ಹುಡುಕ ಮಾಡ್ತಾರಲ್ಲ, ಚೆನ್ನಾಗಿದ್ರಾ ಏನಮ್ಮ ಚೆನ್ನಾಗಿದ್ರ, ಅವತ್ತು ತುಂಬಾ ಬೇಜಾರಾಯ್ತು.
ಹ್ಮ್
ಅಯ್ಯೋ ನಮ್ಮ ಹುಡುಕ ನಮ್ಮ ಕೈ ಜೊತೆಲಿ ಇಲ್ಲ, ಅಷ್ಟೇ ತುಂಬಾ ಬೇಜಾರಾಯ್ತು.
ಹ್ಮ್ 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 ಇವಾಗ ಹೇಗೆ ಜೀವನ ಮತ್ತೆ?
ಅಷ್ಟೇ ಏನು ಅವ್ರನ್ನ ಪ್ರೀತಿ ತುಂಬಾ ಪ್ರೀತಿ ಅವ್ರ ಮೇಲ್ಗೇರಿ. ಅವ್ರು ನಾನು ಬಿಟ್ಟು ಹೋಗ್ತೀನಿ, ತುಂಬಾ ಬೇಜಾರು. ಏನ ಜೊತೆಲಿ ಅವ್ರಿಲ್ಲ, ಅವ್ರು ಏನು ಹೇಳ್ತಾರೋ, ನಾನು ನೀನ್ ಬಿಟ್ಟು ಎಲ್ಲಿ ಹೋಗೇ ಇಲ್ಲ, ನಾ ಸಾಯೋವರೆಗೆ ನಿಮ್ ಜೊತೆಲಿ ಇರೋದು ಬೇಕು. ಅವ್ರು ಇಲ್ಲೇ ಇಲ್ಲ ಹೋಗಿದ್ದಾರೆ.
ಯಾಕೆ ಬಿಟ್ಟು ಹೋದ್ರು ಅಂತ?
ಅವ್ರು ಏನು ಸರಿ ಇಲ್ಲ, ನೀ ಕಲೆಕ್ಷನ್ ಮಾಡಿಬೇಡ, ಮಂಗಲಿ ಮುಖ ಜೊತೆಲೆ ಹೋಗ್ಬೇಡ, ಅಷ್ಟೇ ನಾ ಇದ್ರಲ್ಲಿ ಹುಡುಕಿಯಲ್ಲಿ ತರ ತರನೇ ಇರ್ಬೇಕು, ಸಪ್ರೇಟ್ ಮನೆ ಹಾಕ್ಬಿಟ್ಟು ಹೋಗ್ಬೇಕು.
ಹ್ಮ್ ಹ್ಮ್
ನಾನ್ ಬೇಡ, ನಮ್ಮ ಅಪ್ಪ ಅಮ್ಮ ಅವ್ರದ್ದೇ ಬೇಕು, ನಮ್ ಜೊತೆ ಎಲ್ಲ ಬಂದಿಲ್ಲ ಅಲ್ಲಿ ಹೇಳ್ತೀನಿ.
ಹ್ಮ್ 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 ಓಕೆ, ಒಟ್ನಲ್ಲಿ ಸಮಾಜದಲ್ಲಿ ಡಬಲ್ ಡಿಗ್ರಿ ಆದ್ರೂ ಕೂಡ ನಮಗೆ ಯಾರು ಕೆಲಸವನ್ನ ಕೊಡ್ತಾ ಇಲ್ಲ.
ಹೌದು, ಕೊಡಿಲ್ಲ.
ಒಟ್ನಲ್ಲಿ ಇವಾಗ ಕಲೆಕ್ಷನ್ ಮಾಡಿದ್ರು ಕೂಡ ಅದ್ರಲ್ಲೇ ಖುಷಿ ಪಟ್ಕೊಂಡ್ ಜೀವನ ಮಾಡ್ತಾ ಇದ್ದೀರಾ?
ಅದ್ರಾಗ ಏನಿಲ್ಲ, ತುಂಬಾ ಬೇಜಾರು. ಒಂದ್ ದಿನ ಖುಷಿ ಆಯ್ತು, ಒಂದ್ ದಿನ ಬೇಜಾರಾಯ್ತು. ಡೈಲಿ ಅಲ್ಕೊಂಡ್ರೆ ಬರ್ತೀನಿ ಅಲ್ಲ ಚೀತು ಎಲ್ಲ ಮಂಗಲಿ ಮುಖ ಮರ್ಯಾದೆ ಕೊಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಚೆ ಇಲ್ಲಿ ರೋಡಲ್ಲಿ ಹೋಗ್ತೀನಿ, ಕಾಲೇಜ್ ಕಾಸು ಕೆಟ್ಟ ಎಲ್ಲ ಡೋರ್ ಎಲ್ಲ ಲಾಕ್ ಮಾಡ್ಬಿಟ್ಟು ಹೋಗ್ತಾರು. ಎಲ್ಲ ಕಂಪ್ಲೇಂಟ್ ಮಾಡ್ತೀನಿ, ಪೊಲೀಸ್ ಫೋನ್ ಮಾಡಿ, ವಯಸ್ಸಲ್ಲಿ ಫೋನ್ ಮಾಡಿ, ಯಾರು ಏನು ಒಂದು ಮರ್ಯಾದೆ ಕೊಡಿಲ್ಲ, mangalamukhiಗೆ ಒಂದು ಮರ್ಯಾದೆ ಕೊಡಿಲ್ಲ.
ಹ್ಮ್ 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 ಹ್ಮ್
ತುಂಬಾ ಬೇಜಾರಾಯ್ತು. ಅಪ್ಪ ಅಮ್ಮ ಯಾರು ಎಲ್ಲ ಬಿಟ್ಟು ಇಲ್ಲಿ ಊರಲ್ಲಿ ಬಂದ್ರು ಕೆಲಸ ಯಾರು ಕೊಡಿಲ್ಲ. ಇಲ್ಲಿ ಕಲೆಕ್ಷನ್ ಮಾಡ್ತೀನಿ, ಅರ್ಧ ಪರ್ಧ ಜನ್ಮ ಆಯ್ತು, ಯಾರು ಕೆಲಸ ಕೊಡಿಲ್ಲ. ಇಲ್ಲಿ ರೋಡಲ್ಲಿ ಎಲ್ಲ ಮೋಸ ಮಾಡ್ಬಿಟ್ಟು ಹೋಗ್ತಾರೆ.
ಹ್ಮ್ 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 ಓಕೆ, ಒಟ್ನಲ್ಲಿ ಮಾಡೋ ಕೆಲಸ ಡಬಲ್ ಡಿಗ್ರಿ ಆದ್ರೂ ಕೂಡ ಒಂದ್ ನೋವಿರುತ್ತೆ, ಇಷ್ಟೆಲ್ಲ ಎಜುಕೇಟೆಡ್ ಆದ್ರೂ ಕೂಡ ಎಲ್ಲಿ ಕೆಲಸ ಕೊಡ್ತಾ ಇಲ್ಲ ಅಂತ.
ಹೌದು.
ಆದ್ರೂ ಯಾವ ರೀತಿಯಾಗಿ ನಿಮ್ಗೆ ಖುಷಿ ಕೊಡುತ್ತೆ ಆ ರೀತಿಯಾಗಿ ನಿಮ್ ಜೀವನವನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ಜೀವನವನ್ನ ಮಾಡ್ತಿದ್ದೀರಿ ಅಂತ.
ಒಂದೊಂದು ಜನ ಚೆನ್ನಾಗ ಮಾಡ್ತಾರೆ. ಅಯ್ಯೋ ಚೆನ್ನಾಗಿದ್ದೀರಿ ಅಕ್ಕ, ಊಟ ಆಯ್ತಾ ಎಲ್ಲ ಕೇಳ್ತಾನೆ, ಆಸೆ ಆಯ್ತಾ ಎಲ್ಲ ಮರ್ಯಾದೆ ಕೊಡ್ತಾರೆ.
ಹ್ಮ್
ಒಂದು ಜನ ಅವ್ರ ಏನ್ ಪ್ರೀತಿ ಇಲ್ಲ ಕೊಡ್ತಾರೋ, ಪ್ರೀತಿ ಇಲ್ಲ ಛೀ ಹೋಗಮ್ಮ ಹೇಳ್ತಾರೋ, ಡೋರು ಲಾಕ್ ಮಾಡ್ತಾರೆ, ಎಲ್ಲ ಹಾಕ್ಬಿಟ್ಟು ಹೋಗ್ತಾರೆ.
ಹ್ಮ್ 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 ಅಂದ್ರೆ ನಿಮ್ಗೆ ಎಲ್ಲ ಇದೆಲ್ಲ ಅನುಭವ ಆಗಿದೆ, ಹಾಗಾಗಿ ಎಲ್ಲವನ್ನು ಸರಿದೂಗಿಸ್ಕೊಂಡು ಹೋಗ್ತೀರಿ ಅಂತ.
ಹ್ಮ್, ಹೌದು, ಅದೇ ಅಷ್ಟೇ.
ಹಾ ಹಾ okay, thank you madam, thank you so much.
okay, ಆಯ್ತು. Okay, thank you so much.